ಇದು ನಮ್ಮ NKS TV4 ವಾಹಿನಿಯ ವರದಿಯ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳಬಹುದು. ನರೇಗಾ ಕೂಲಿಕಾರರನ್ನ ಕೆಲಸಕ್ಕೆ ಹಚ್ಚಿದ್ದಾರೆ ಅಧಿಕಾರಿಗಳು. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಜಂತ್ಲಿ ಶಿರೂರು ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಉದ್ಯೋಗ ಖಾತ್ರಿ ಯೋಜನೆಯ ಅಡಿಯಲ್ಲಿ ಬಡ ಕೂಲಿ ಕಾರ್ಮಿಕರು 100 ದಿನ ಪಂಚಾಯಿತಿಯಿಂದ ಕೆಲಸ ನೀಡಬೇಕು ಅಂತ ಆದೇಶ ಇದ್ರೂ ಕೂಡ ಜಂತ್ಲಿ ಶಿರೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ವಸಂತ ಗೋಕಾವಿ ನಿರ್ಲಕ್ಷ್ಯತನದಿಂದ ನರೇಗಾ ಕೂಲಿ ಕೆಲಸಗಾರರಿಗೆ ಕೇವಲ 3 ದಿನ ಕೆಲಸ ನೀಡಿ ಕಾರ್ಮಿಕರಿಗೆ ನಿರಾಸೆ ಉಂಟು ಮಾಡಿದ್ರು. ಇದರಿಂದ ರೋಸಿ ಹೋದ ಕೂಲಿ ಕಾರ್ಮಿಕರು ಪಂಚಾಯಿತಿ ಎದುರು ಪ್ರತಿಭಟನೆಯನ್ನ ನಡೆಸಿದ್ರು. ಈ ಒಂದು ಪ್ರತಿಭಟನೆಗೆ ಸಂಬಂಧಪಟ್ಟಂತ ಸುದ್ದಿಯನ್ನ ನಮ್ಮ NKS TV4 ವಾಹಿನಿಯಲ್ಲಿ ಪ್ರಸಾರವನ್ನ ಮಾಡಲಾಗಿತ್ತು. ವರದಿ ಪ್ರಸಾರವಾಗ್ತಿದ್ದಂತೆ ಜಂತ್ಲಿ ಶಿರೂರು ಪಂಚಾಯಿತಿಗೆ ಭೇಟಿ ನೀಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಹೊಸಮನಿ ತಕ್ಷಣವೇ ಎಲ್ಲ ಕೂಲಿಕಾರರು ಕೆಲಸಕ್ಕೆ ಹಾಜರಾಗಿ ಅಂತ ಕೆಲಸಕ್ಕೆ ಹಚ್ಚಿದ್ದಾರೆ. ಇದರಿಂದ ಕೂಲಿ ಕಾರ್ಮಿಕರು ಸಮಾಧಾನಗೊಂಡು ಕೆಲಸದಲ್ಲಿ ತೊಡಗಿದ್ದಾರೆ. ಇದು ನಮ್ಮ NKS TV4 ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಅಂತಲೇ ಹೇಳಬಹುದು. ಅರ್ಜುನ ಹೊಸಮನಿ, NKS TV4, Mundargi.